ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮಗೊಂದು ಮಾರುತಿ ಸುಜುಕಿ ಏಟ್ ಹಂಡ್ರೆಡ್ ಗಾಡಿ ಕಳಿಸ್ಕೊಡಿದ್ರೆ ಸೇಲ್ ಇದೆ ಅಂತ.
ಹೌದು ಸರ್.
ಏನೈತ್ರಿ ಸರ್ ಮಾಡಲು?
ಏಳು.
ಓಕೆ, ಓನರ್ ಎಷ್ಟಿದ್ದಾರೆ ಗಾಡಿಗೆ?
ಮೂರು.
ಓಕೆ, ರನ್ನಿಂಗ್ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ ತೊಂಬತ್ತು ಸಾವಿರ ಸರ್.
ಇದೇನು ತೊಂಬತ್ತು ಸಾವಿರ ಜೆನ್ಯೂನ್ ರನ್ನಿಂಗ್ ಸರ್?
ಜೆನ್ಯೂನ್ ಅಂತ ಹೇಳುದಿಲ್ಲ ನಾನು, ಆದರೆ ಏಯ್ಟ್ ಹಂಡ್ರೆಡಲ್ಲಿ ಅದೇ ಅಲ್ಲ, ಝೀರೋ ಆಗುದಲ್ಲ ಮತ್ತೆ.
ಹೌದಾ?
ಹಾಂ, ಹಾಗಾಗಿ ಮೀಟ್ರಲ್ಲಿ ತೋರಿಸುವುದನ್ನು ಹೇಳೋದಷ್ಟೇ.
ಏನು ಟೈರ್ ಓಕೆ ಸರ್.
ಹ್ಞೂ.
ಏನು ಟೈರ್ ಕಂಡೀಷನ್ ಯಾವ ಥರ ಇದೆ ಸರ್?
ಹಾಗೆ.
ಫ್ರಂಟ್
ಟೈರ್ ಕಂಡೀಷನ್ ನಾಲ್ಕು ಸಹ ನ್ಯೂ ಅದು, ಯಾಕಂತ ಹೇಳಿದ್ರೆ ಮ್ಯಾಗ್ವಿಲ್ ಅದು. ಹಾಂ.
ಮ್ಯಾಗುಲ್ ಐತೆ.
ಅದಕ್ಕೆ ಮಾಡಿಫೈ ಮಾಡಿದ್ದು ಗಾಡಿಯನ್ನು, ಫುಲ್ಲು ಆಲ್ಟ್ರೇಷನ್ ಮಾಡಿದ್ದು.
ಓಕೆ.
ಹಾಗಾಗಿ ಆಲ್ಟ್ರೇಷನ್ಗೆ ತುಂಬ ಖರ್ಚಾಗಿದೆ. ಹ್ಞೂ.
ಮಾಡಿಫೈ ಗಾಡಿಗೆ?
ಗಾಡಿ ಹೌದು ಹೌದು ಹೌದು, ಎಲ್ಲ ಸೂಪರ್ ಆಗಿದೆ ಗಾಡಿ ಅದು, ಮಾತಾಡಲಿಕ್ಕಿಲ್ಲ. ಮ್ಯಾಗ್ವಿಲ್ ಹಾಕಿ ಸ್ಟೀಲ್ ಪ್ರೊಟೆಕ್ಟರ್ ಹಾಕಿದ್ದೇವೆ, ಮೇಲೆ ಸ್ಪಾಯ್ಲರ್ ಹಾಕಿದ್ದೇವೆ, ರೈನ್ ಗಾರ್ಡ್ ಹಾಕಿದ್ದೇವೆ, ಟಿಂಟ್ ಗ್ಲಾಸ್ ಹಾಕಿದ್ದೇವೆ, ಎದುರಿಂದ ಇದು ಹಾಕಿದ್ದೇವೆ, ಎಲ್ಲ ಭಾಳ ಚೆನ್ನಾಗಿದೆ ಗಾಡಿ.
ಓಕೆ ಸರ್, ಇಂಜಿನ್ ಕಂಡೀಷನ್ನು ಇತ್ತು ಮತ್ತು ಗಾಡಿ ಲೈನ್
ಅದೆಲ್ಲ ಸೂಪರ್ ಇದೆ, ಎ ಸಿ ಎಲ್ಲ ಇದೆ. ಹಾಂ.
ಹೌದ್ರಾ?
ಹೌದು.
ಓಕೆ, ತಮ್ಮ ಗಾಡಿ ಓಕೆ ಸರ್, ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರಾಚಸ್?
ಮಾತಾಡಲಿಕ್ಕಿಲ್ಲ. ಹ್ಞೂ. ಏನೂ ಇಲ್ಲ ಆ ಗಾಡಿಯಲ್ಲಿ.
ಒರಿಜಿನಲ್ ಜಂಪ್ ಐತಿರ ಏನಿಲ್ವಾ?
ಏನಿಲ್ಲ, ಟಚ್ ಅಪ್ ಆಗಿದೆ ಹಿಂದೆ, ಮತ್ತೆ ಅದು ಬಿಟ್ಟರೆ ಆಕ್ಸಿಡೆಂಟ್ ಆಗಲಿಲ್ಲ, ರಿಪೇಂಟ್ ಆಗಿಲ್ಲ.
ಹೌದಾ?
ಹಾಂ.
ಓಕೆ ಸರ್, ಮೈಲೇಜಲ್ಲಿ ಏನು ಕೊಡ್ತೀವಿ ಸರ್ ನಿಮ್ಮ ಕೈಯಾಗ? ಯಾಕಂದ್ರೆ ಮಾಡಿಫೈ
ಮೈಲೇಜ್ ಇದು ಟ್ವೆಂಟಿ ಟ್ವೆಂಟಿ ಪ್ಲಸ್, ಮಾತಾಡ್ಲಿಕ್ಕೆ ಇಲ್ಲ. ಏಯ್ಟ್ ಹಂಡ್ರೆಡ್ ಗಾಡಿ ಅಲ್ವಾ, ಟ್ವೆಂಟಿ ಪ್ಲಸ್.
ಹೌದಾ?
ಹಾಂ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, ಎಫ್
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಅಲ್ಲಿ ಇರುವಂಥದ್ದು. ಇಪ್ಪತ್ತೇಳರವರೆಗೆ ಎಫ್ ಸಿ ಇದೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ, ಎಲ್ಲ ಇದೆ.
ಎಲ್ಲಿ ತನಕ ಐತ್ರಿ ಸರ್ ಇನ್ಸೂರೆನ್ಸು?
ಇನ್ಸೂರೆನ್ಸ್ ಒಂದು ಐದಾರು ತಿಂಗಳ ಮೇಲೆ ಇದೆ, ನಾನು ನೋಡ್ಲಿಕ್ಕೆ ಹೋಗ್ಲಿಲ್ಲ, ರನ್ನಿಂಗ್ ಇದೆ. ಹಾಂ.
ಓಕೆ ಸರ್.
ಹ್ಞೂ.
ಇವಾಗ ರೇಟ್ ಅಂತ ವಿಷಯ ಬಂದಾಗ ಸರ್, ಗಾಡಿಗೆ ರೇಟ್ ಏನು ಕೊಟ್ಟು ಮಾಡ್ತೀರಾ?
ರೇಟ್ ಒಂದು ಮೂವತ್ತೈದು ಹೇಳು ಸರ್.
ಒಂದು ಲಕ್ಷದ ಮೂವತ್ತೈದು ಸಾವಿರ.
ಹಾಂ, ನಿಮ್ಮ ಚಾನಲ್ನಲ್ಲಿ ಬಂದರೆ ಒಂದು ಇಪ್ಪತ್ತೈದಕ್ಕೆ ಫೈನಲ್, ಅದರಿಂದ ಕಮ್ಮಿ ಆಗುದಿಲ್ಲ ಆ ಗಾಡಿ. ಯಾಕಂದ್ರೆ ಖರ್ಚು ಮಾಡಿದಾಗೆ ಉಂಟು ಅದರಲ್ಲಿ.
ಓಕೆ ಸರ್, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಹಾಂ, ಎಲ್ಲ ಉಂಟು, ಮ್ಯೂಸಿಕ್ ಸಿಸ್ಟಮ್ ಇದೆ ಅದರಲ್ಲಿ. ಹೌದು,
ಓಕೆ, ರೇಟು ಒಂದು ಲಕ್ಷದ ಮೂವತ್ತೈದು ಸಾವಿರ ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದರೆ ಒಂದು ಇಪ್ಪತ್ತೈದು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ, ಒಂದು ಹತ್ತು ಸಾವಿರ ರೂಪಾಯಿ ನೆಗೋಷಿಯೇಬಲ್ ಮಾಡಿದ್ರಿ ಅಂತ ಹೇಳ್ತಿದ್ದೀರಾ.
ಕೊಡುದು ಅಷ್ಟೇ ಫೈನಲ್. ಹಾಂ, ಹೌದು.
ಏಳು ಮಾಡಲು, ಓನರ್ ಎಷ್ಟು ಅಂದ್ರಿ?
ಮೂರು ಮೂರು.
ಓಕೆ ಸರ್, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗಲ್ಲ ಸರ್? ಯಾಕಂತಂದರೆ ಓಲ್ಡ್ ಮಾಡಲ್ಲಲ್ಲ, ಅದಕ್ಕೋಸ್ಕರ.
ಅಲ್ಲ, ಓಲ್ಡ್ ಮಾಡೆಲ್ ಮಾಡೆಲ್ಗೆ ರೇಟ್ ಇಲ್ಲ, ಆದರೆ ನಾವು ನಮ್ಮ ಕಾರಿಗೆ ರೇಟ್ ಉಂಟು ಹಾಗೆ ಹೇಳಿದ್ದು. ಇಲ್ಲಿ ಖರ್ಚು ಮಾಡಿದ್ದಕ್ಕೆ ರೇಟ್ ನಾವು ಕೇಳ್ತಿರೋದು ಈಗ. ಯಾಕೆಂದರೆ ಆಲ್ಟ್ರೇಷನ್ ಆಗಿದೆ ಅಲ್ಲ ಗಾಡಿ.
ಓ
ನಾರ್ಮಲ್ ಇದಕ್ಕೆ ಗಾಡಿಗೆ ಅಷ್ಟು ರೇಟ್ ಇಲ್ಲ. ಹಾಂ, ಮತ್ತು ಏಯ್ಟ್ ಹಂಡ್ರೆಡಿಗೆ ಈಗ ಡಿಮಾಂಡ್, ಸಿಕ್ಕುದಿಲ್ಲ ಗಾಡಿ. ಏಯ್ಟ್ ಹಂಡ್ರೆಡ್ ಓಮಿನಿ ಎಲ್ಲ ಡಿಮಾಂಡ್ ಗಾಡಿ ಈಗ ಎಲ್ಲಿ ಸಿಗುದಿಲ್ಲ ಹಾಗೆ.
ಓಕೆ ನೋಡಿ ಸರ್, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ. ಯಾಕಂದರೆ ಆಲ್ಟೋ ಗಾಡಿ ಬರುತ್ತೆ ಈ ಥರ ಈ ರೇಟಲ್ಲಿ, ಅದಕ್ಕೋಸ್ಕರ ನೋಡಿ ಬಂದು ನೋಡಿಕೊಡಿ ಆದಷ್ಟು.
ಹೌದು, ಆಯ್ತು ಆಯಿತು ಸರಿ.
ತಮ್ಮ ಲೊಕೇಶನ್ ಸರ್ ಇರೋದು?
ಇದು ಇದು ನಿಮ್ಮ ಪುತ್ತೂರಿಂದ, ಪುತ್ತೂರು ಟೌನಿಂದ ಒಂದು ಟೆನ್ ಕಿಲೋಮೀಟರ್ಸ್ ದೂರ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಆಯಿತು, ಇದೆ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ, ನೋಡ್ಕೊಡಿ. Thanks.
ಹ್ಞೂ.